ವಾನರರ ಸಂಘಟಿತ ಶ್ರಮವನ್ನು ಕಾಣುತ್ತ ಅಳಿಲು. ವಾನರರ ಸಂಘಟಿತ ಶ್ರಮವನ್ನು ಕಾಣುತ್ತಲೇ ಅಳಿಲಂದು ತಾನು ಬಲಹೀನನಾದನೆ ರಾಮ ಸೇವೆಗೆ ಏನ ಗೈವೆ.
ಈ ಲೋಕದಲ್ಲಿ ಹುಟ್ಟಿದಂತಹ ಪ್ರತಿಯೊಂದು ಜೀವಿಗಳು ಕೂಡ ಎಷ್ಟು ದಿನ ಬದುಕಿದ್ರು ಅಂತ ಯಾರೂ ಗುರುತಿಸುವುದಿಲ್ಲ. ಬದುಕಿದ ಮೇಲೆ ಏನು ಸಾಧನೆ ಮಾಡಿದ್ದಾರೆ ಎನ್ನುವುದು ಮುಖ್ಯವಾಗುತ್ತದೆ. ಆ ಕಾರಣದಿಂದ ನನ್ನ ಜೀವನದಲ್ಲೂ ನಾನು ಒಂದು ಸಾಧನೆ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದ ಹೊರಟು ನಿಂತವನಿದ್ದೇನೆ. ನನ್ನನ್ನು ಈ ಲೋಕದಲ್ಲಿ ಎಲ್ಲ ಜೀವಿಗಳಿಗಿಂತಲೂ ಗಾತ್ರದಲ್ಲಿ ಸಣ್ಣದಾದ ಕಾರಣಕ್ಕಾಗಿ ನನ್ನಿಂದ ಏನೂ ಆಗುವುದಿಲ್ಲ ಎನ್ನುವ ಹಾಗೆ ಎಲ್ಲರೂ ಹೇಳ್ತಾರೆ. ಆದರೆ ನಾನು ಏನಾದರೂ ಮಾಡಬೇಕು, ನನ್ನಿಂದ ಏನಾದರೂ ಕೂಡ್ತದೆ ಎನ್ನುವುದನ್ನು ತೋರಿಸಬೇಕು ಅಂತ ನಾನಿದ್ದೇನೆ. ಅದೆಂತದು ಕಾಣುವುದು? ದಕ್ಷಿಣ ಸಮುದ್ರದ ಮಧ್ಯದಲ್ಲಿ ಒಂದಲ್ಲ ಎರಡಲ್ಲ ಸಾವಿರ ಸಾವಿರ ಕಪಿವೀರರು ಅದು ಸಮುದ್ರಕ್ಕಿಂತ ಸಾಯ್ತಿದ್ದಾರಲ್ಲ. ಕಲ್ಲು ಬಂಡೆ, ಮರದ ತುಂಡುಗಳು, ಎಂತದು?
ಹೌದು,
ಓ, ಇದು ರಾಮಸೇನೆ. ರಾಮನಿಗಾಗಿ ಸೇವೆ ಮಾಡ್ತಾ ಇದ್ದಾರೆ.
ಸರಿ,
ನನಗೂ ಒಂದು ಸೇವೆ ಮಾಡಬೇಕು ಅಂತ ಉಂಟಲ್ಲ, ನನಗೊಂದು ರಾಮನ ಸೇವೆ ಮಾಡಬೇಕು ಅಂತ ಉಂಟು.
ಸೇವೆ ಮಾಡ್ಬೇಕಾ? ಹೇಗೆ?
ಆದ್ರೆ ಎಂತದು ಮಾಡುದು?
ಜಿಗಿಯುತ ಚಂಗನಿ ಶರದಿಯೊಳು ದಕದಿ ಸೊಗದಲ್ಲಿ ಮುಳುಗುತ್ತಲ ಅಳಿಲು. ಜಿಗಿಯುತ ಜಿಗಿ ಜಿಗಿಯುತ ಜಿಗಿ ಜಿಗಿಯುತ ಜಿಗಿ ಜಿಗಿಯುತ ಜಿಗಿಯುತ ಜಿಗಿ ಜಿಗಿಯುತ ಜಿಗಿಯುತ ಚಂಗನ ಶರದಿಯೊಳು ದಕದಿ ಸೊಗದಲ್ಲಿ ಮುಳುಗುತ್ತಲ ಆ ಅಳಿಲು, ಸೊಗದಲ್ಲಿ ಮುಳುಗುತ್ತಲ ಅಳಿಲು, ಆ ಅಳಿಲು, ಆ ಅಳಿಲು.
ಮಿಗೆ ಮರಳಲಿ ಹೊರಳಾಡುತ್ತ ಏಳುತ್ತ, ಮಿಗೆ ಮರಳಲಿ ಹೊರಳಾಡುತ್ತ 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 ಹೊರಳಾಡುತ್ತ, ಮಿಗೆ ಮರಳಲಿ ಹೊರಳಾಡುತ್ತ ಏಳುತ್ತ, ವಿಗಡ ಸೇತುವಿಗೆ ಕೊಡವಿರಲು, ಮಿಗೆ ಮರಳಲ್ಲಿ ಹೊರಳಾಡುತ್ತಲೇಳುತ್ತ ವಿಗಡ ಸೇತುವಿಗೆ ಕೊಡವಿರಲು, ಜಿಗಿಯುತ ಜಂಗನೆ ಜಿಗಿಯುತ ಜಂಗನೆ ಶರದಿಯೊಳು ದಗದಿ ಸೊಗದಲ್ಲಿ ಮುಳ್ಳುಗುತ್ತಲ್ಲ ಅಳಿಲು, ಸೊಗದಲ್ಲಿ ಮುಳ್ಳುಗುತ್ತಲ್ಲ ಅಳಿಲು, ಆ ಅಳಿಲು ಆ ಅಳಿಲು ಆ ಅಳಿಲು.
ರಾಮನ ಸೇವೆ ಮಾಡಬೇಕು ಅಂತ ನನಗುಂಟು.
ಓ,
ಏನು ಮಾಡೋಣ, ಹೇಗೆ ಮಾಡೋಣ ಅಂತ ಯೋಚಿಸಿದ್ರೆ ಒಂದು ಉಪಾಯ ಉಂಟು.
ಹೇಗೆ? ಏನಪ್ಪ?
ಕಪಿವೀರರೆಲ್ಲ ಸೇರಿಕೊಂಡು ಕಲ್ಲು ಬಂಡೆಗಳನ್ನು ಸಮುದ್ರಕ್ಕೆ ಹಾಕುತ್ತಾ ಇದ್ದಾರೆ.
ಹ್ಮ್
ಒಂದು ಬಂಡೆಯ ನಡುವೆ ಮತ್ತೊಂದು ನಡುವೆ, ಅದರ ಮಧ್ಯದಲ್ಲಿ ಸಂಧಿಗಳು ಹಾಗೆಯೇ ಉಳಿದುಕೊಂಡಿದೆ. ಅದಕ್ಕೆ ನಾವು ಮರಳು ತಂದು ಹಾಕಿದ್ರೆ ಅಲ್ಲಿ ಅದು ಸಮತಟ್ಟಾಗಿ ಹೋಗ್ತದೆ, ಆಗ ಗಟ್ಟಿ ಆಗುತ್ತದೆ.
ಹ್ಮ್ ಹ್ಮ್ ಓಹೋ, ಆ
ಹಾಗಾಗಿ ನಾನೆಂತ ಮಾಡುವುದು, ನೇರವಾಗಿ ಸಮುದ್ರಕ್ಕೆ ಹಾರ್ತೇನೆ.
ಹ್ಮ್ ಸಾಯಿ ಮತ್ತೆ ಮತ್ತೆ
ಸಾಯುವುದಕ್ಕಲ್ಲ. ನಾನು ಸಮುದ್ರಕ್ಕೆ ಹಾರಿದಾಗ ನನ್ನ ಮೈಯೆಲ್ಲ ಒದ್ದೆ ಆಗುತ್ತದೆ.
ಹೌದು,
ಆಮೇಲೆ ನಾನು ಮೇಲೆ ಬರ್ತೇನೆ.
ಮೇಲೆ ಬಂದು
ಮರಳಿನ ರಾಶಿ ಉಂಟು, ಅದರಲ್ಲಿ ಬಿದ್ದು ನಾನು ಒದ್ದಾಡುವುದು.
ಹೌದು, ಹಾ, ಹೊರಳಾಡುದು.
ಆಗ ಮರಳುಗಳೆಲ್ಲ ನನ್ನ ಮೈಯನ್ನು ಅಂಟಿಕೊಳ್ತದೆ.
ಹಾ, ಅದಕ್ಕೆ ನಿನಗೆ
ಆಮೇಲೆ ನೇರವಾಗಿ ಹೋಗುವುದು.
ರಾಮನ
ಕಪಿಗಳು ಹಾಕಿದ ಅಲ್ಲಿ ಕಲ್ಲು ಬಂಡೆಗಳುಂಟಲ್ಲ, ಅದರ ಸಂಧಿಯ ಮಧ್ಯದಲ್ಲಿ ನಿಲ್ಲುವುದು, ಮೈಯನ್ನು ಹೀಗೆ ಅಲುಗಾಡಿಸುವುದು.
ಹೌದು, ಹಾ, ಕೊಡವುದು.
ಹೌದು, ಮರಳುಗಳೆಲ್ಲ ತುಂಬುತ್ತದೆ.
ಹ್ಮ್
ಆಗ ಸಮತಟ್ಟಾಗ್ತದೆ.
ಓಹೋ,
ಸಣ್ಣ ಅಳಿಲು, ಸಣ್ಣ ಸೇವೆ, ತಡ ಮಾಡುವುದು ಯಾಕೆ?
ಹೀಗೂ ಸೇವೆ ಆಗ್ತದಲ್ವ?
ಹೌದು, ಮತ್ತೆ ರಾಮಸೇನೆಯಲ್ಲಿಗೆ ಹೋಗ್ಬೇಕು. ಹೋಗ್ತೇನೆ.
ರಾಮ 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 ಜಯ ರಾಮ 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 ರಾಮ. ದಶಮಿಯಲ್ಲಿ ಮೊದಲ್ಕೊಂಡು ಚತುರ್ದಶಿಗೆ ಕೊನೆಯಾಗಿರಲು ರಾಮನ ಪೆಸರ ಲಿಖಿತದ ಶಿಲೆಯ ಜಾಂಬವ ಅಸಮ ಬಲದಿ.
ಅದು ದಶಮಿಯಲ್ಲಿ ತೊಡಗಿದಂತಹ ಸೇತುಬಂಧನದ ಕಾರ್ಯ ಚತುರ್ದಶಿಗಾಗುವಾಗ ನಾವೆಲ್ಲರೂ ನಿಬ್ಬೆರಗಾಗುವಂತೆ ಸಂಪೂರ್ಣವಾಯಿತು.
ಹೌದು.
ಮೊದಲನೇ ದಿನದ ಉತ್ಸಾಹ ನೋಡುವಾಗ ಇದು ತನಕ ಪೂರ್ವ ಪರಿಚಿತ ಇಲ್ಲದಂತಹ ಕಾರ್ಯವನ್ನು ಅಸಾಮಾನ್ಯವಾದ ಓಘದಿಂದ, ವೇಗದಿಂದ, ಶಕ್ತಿ ಸಾಮರ್ಥ್ಯಗಳ ಸಮ್ಮೇಳನದಿಂದ ರಚಿಸ್ತಾ ರಚಿಸ್ತಾ 14 ಯೋಜನೆಗಳಷ್ಟು ಸೇತು ಬಂಧನ ನಡೆಯಿತು. ಆದರೆ ಮರುದಿವಸ ನಾವೇ ಬೆರಗಾದೇವಲ್ಲ, ನೀವೆಲ್ಲ ಒಟ್ಟಾಗಿ 20 ಯೋಜನ, ಅದರ ಮರುದಿವಸ 21, ಮತ್ತೆ 22, ಕೊನೆಯದಾಗಿ ಇಂದು 23 ಯೋಜನ. ಇಷ್ಟು ದಿನಪಂಚಕದಲ್ಲಿ ಶತಯೋಜನ ವಿಸ್ತಾರವಾದಂತಹ, ದಶಯೋಜನಗಳಷ್ಟು ಅಗಲ ಇರುವಂತಹ ಈ ದೃಢವಾದಂತಹ ನ್ಯೂನಾತಿರೇಕಗಳಿಲ್ಲದಂತಹ ಸೇತುಬಂಧನ ಈ ಲೋಕದವರು ಮಾತ್ರ ಅಲ್ಲ, ಮೇಲ್ಲೋಕದಲ್ಲಿದ್ದವರು ಅನಿಮಿಷರು ಕೂಡ ಕಣ್ಣರಳಿಸಿ ನೋಡುವಂತೆ, ಎಲ್ಲರೂ ನಿಬ್ಬೆರಗಾಗುವಂತೆ ರಚಿತವಾಗಿದೆ.
ಹೌದು.
ನೋಡ್ತಾ ಇದ್ರೆ ವಿಶಾಲವಾದಂತಹ ಈ ಭೂದೇವಿಯ ಬೈತಲೆಯಂತೆ ಕಾಣ್ತಾ ಉಂಟು. ತಾರಾಪಥದಲ್ಲಿ ಸ್ವಾತಿ ಪಥವೇ ಪಡಿಮೂಡಿದ ವಿಧಾನದಲ್ಲಿ ಈ ಶರಧಿಗೆ ಸೇತುವೆ ರಚನೆ ಆಗಿದೆ. ಇದು ರಚನೆ ಆಗಬೇಕು ಅಂತಾದ್ರೆ ಮಾಡಿ ಅಂತ ಹೇಳಿದ ವರುಣನಾಗಲಿ ನಮ್ಮ ಸಂಕಲ್ಪವಾಗಲಿ ಮುಖ್ಯವಲ್ಲ. ನೀವೆಲ್ಲ ಶ್ರಮಿಸಿದ್ದು, ಎಲ್ಲರೂ ಅಸಾಮಾನ್ಯ ವಿಧಾನದಿಂದ ವೇಗದಿಂದ ಪ್ರತಿಯೊಬ್ಬರು ಶ್ರಮಿಸಿದ್ದೀರಲ್ವ?
ಹೌದು,
ನೀವು ಇಷ್ಟು ಮಾಡ್ತೀರಿ ಅಂತ ನನಗೆ ಕಲ್ಪನೆ ಇರಲಿಲ್ಲ. ಹಾ,
ಅವರೆಲ್ಲ ಉಲ್ಲಾಸದಲ್ಲಿ ಕೆಲಸ ಮಾಡುವಾಗ ನನಗೆ ಸುಮ್ಮನೆ ಇರ್ಲಿಕ್ಕೆ ಆಗ್ತದ?
ಹೌದು. ಹ್ಮ್.
ಅವರೆಲ್ಲ ಹೇಳುವರು, ನಾನು ಮಾಡಿದ್ದೇನೆ, ಅದು ಮಾಡಿದ್ದೇನೆ, ಇದು ಮಾಡಿದ್ದೇನೆ ಅಂತ.
ಹಾ, ಹ್ಮ್.
ನಾನು ಕೂಡ ಮಾಡಿದ್ದೇನೆ.
ಏನು ಮಾಡಿದ್ರಿ?
ಎರಡು ಬಂಡೆಯನ್ನು ಕಾಲಲ್ಲಿ ಹೀಗೆ ದೂಡುತ್ತಾ, ಎರಡನ್ನು ಕಂಕುಳ ಅಡಿಯಲ್ಲಿಟ್ಟು, ಎರಡನ್ನು ಭುಜದಲ್ಲಿಟ್ಟು, ಒಂದು ತಲೆಯಲ್ಲಿಟ್ಟು ಸೇತುವೆಗೆ ಹಾಕಲಿಲ್ವಾ?
ಹಾ ಹಾ. ಓ ಅಬ್ಬಾ, ಆಹಾ. ವಯೋವೃದ್ಧರಾದಂತಹ ಅವರೇ ಅಷ್ಟು ಮಾಡಿದರೆ ಅಂಗದಾದಿನಾಯಕರ ಸಾಹಸ ಅಮೋಘ.
ಹೌದು,
ಸುಗ್ರೀವ, ನೀನು ಪ್ರಯತ್ನಿಸಿದ್ದೆ.
ನಾನು ಬಹಳಷ್ಟು ಪ್ರಯತ್ನಿಸಿದೆ.
ಆದರೆ ಒಂದುಂಟು, 77 ಕೋಟಿ ಕಪಿನಾಯಕರು, 18 ಅರ್ಬುದ ವಾನರರು ಸಂಖ್ಯೆಯಲ್ಲಿ ಎಷ್ಟು ವಿಸ್ತಾರವಾಗಿದ್ದಾರೋ, ಈ ಸೇವಾ ಕಾರ್ಯದಲ್ಲಿ ನಮ್ಮನ್ನೂ ತೊಡಗಿಸಿಕೊಳ್ಳಬೇಕು ಎಂಬಂತಹ ಅತಿಶಯವಾದಂತಹ ಉತ್ಸಾಹದಿಂದ ನೀವೆಲ್ಲರೂ ಶ್ರಮಿಸಿದರೂ ಕೂಡ
ನಾವೇ ಮಾಡಿದ್ದು, ನಾವೇ ಮಾಡಿದ್ದು.
ಹೌದು ಹೌದು ಹೌದು.
ಎಲ್ಲರೂ ಮಾಡಿದ್ದ ಹೌದು, ಆದರೆ ಒಬ್ಬರ ಸೇವೆ ಮಾತ್ರ ಅದ್ಭುತ, ಅಮೋಘ,
ಅದು ನನ್ನದೇ, ಅದು ನನ್ನದೇ,
ದೇವ್ರೆ,
ಅನನ್ಯ, ಅನಿರ್ವಚನೀಯವಾದದ್ದು.
ನನ್ನನ್ನು ಜಾಸ್ತಿ ಹೊಗಳಬೇಡಿ ದೇವ್ರೆ.
ಅದು ನನ್ನದೇ.
ದೇವ್ರೆ, ನೀವು ಜಾಸ್ತಿ ಹೊಗಳಿದ್ರೆ ನನಗೆ
ಎಲ್ಲ ಹೌದು. ನಾನು ಹೇಳಿದ್ದು ಕಡಿಮೆ ಆಗುತ್ತದೆ, ಆದರೆ ಆ ಸೇವೆ ದೊಡ್ಡದಾಗಿ ನಿಲ್ಲುತ್ತದೆ. ಆದರೆ ಅದು ನಿಮ್ಮದೇ ಆಹಾರದ್ದು ಅಲ್ಲ, ನಿಮ್ಮದು ಸೇವೆ ಅಲ್ಲ ಅಂತಲ್ಲ. ನಾನು ಈಗ ಉಲ್ಲೇಖಿಸಿದ ಸೇವೆ ಮಾತ್ರ ನಿಮ್ಮದಲ್ಲ.
ನಮಗಿಂತಲೂ ಹೆಚ್ಚಿನ ಸೇವೆ.
ಕಾರ್ಯ ಸಂಪೂರ್ಣ ಆದ ಮೇಲೆ ಅದರ ಶ್ರೇಯಸ್ಸನ್ನು ಹೊಂದುವಲ್ಲಿ ಕಾತರರಾಗಿ ನಿಂತ ಈ ಕಪಿಕಟಕದ ಸಾಲುಂಟಲ್ಲ, ಅದರ ಕೊನೆಗೆ ಒಂದುಂಟು, ಅದನ್ನು ಕರ್ಕೊಂಡು ಬಾ ಲಕ್ಷ್ಮಣ.
ಕೊನೆಗೆ ಉಂಟಾ?
ನೋಡಿಗೆ ಮರೆಯಾಗುತ್ತೀಗ ಅಳಿಲನು ನೋಡಿ ಮರೆಯಾಗುತ್ತಿಗ ಅಳಿಲನು ರೋಢಿಯಲಿ ಪೊಸತದರ ಸೇವೆಯ ನೋಡುತ್ತ.
ದೇವ್ರೆ, ಕೊನೆಗೆ ಒಂದು ಉಂಟು ಅಂತ ಹೇಳಿದ್ರಿ, ಕೊನೆಯಲ್ಲಿ ಏನಿಲ್ಲ.
ನಾನು ಲಕ್ಷ್ಮಣನು ಆಗಿನಿಂದ ಗಮನಿಸ್ತಾ ಇದ್ದೇವೆ.
ಹ ಹ ಇದು ಇಷ್ಟೇ ಇಷ್ಟುಂಟು
ಅದೋ ಇಲ್ಲಿ ನೋಡು, ಅದೇನು ಅಂತ ಗೊತ್ತಾಯ್ತು? ಅದೊಂದು ಅಳಿಲು.
ಅಳ್ಳಿಲ್ಲ.
ಪಾವನಾತ್ಮಕನಂದು ಪ್ರೇಮದ ಭಾವ ಪರವಶನಾಗಿ ಅಳಿಲನು ಅಳಿಲನು ಕೂವಿ ಮೈದಡವಿದನು ನಿನ್ನಯ ಋಣಯೇ ಹಿರಿದಿನು ತಾಗ, ನಿನ್ನಯ ಋಣವೇ ಹಿರಿದಿನು ತಾಗ. ಅಳಿಲೆ ಅಳಿಲನು ಓ ಮೈದಡವಿದ ಶರಣಾದ.
ದೇವ್ರೆ, ನಾವಾದ್ರೂ ಕಲ್ಲು ಬಂಡೆಗಳನ್ನೆಲ್ಲ ಹಾಕಿದೆವು.
ಇಷ್ಟೆಲ್ಲ ಹೊಗಳಿದ್ರಿ ಈ ಅಳಿಲನ್ನು, ಅದಕ್ಕೆ ನಮಗೇನು ಮತ್ಸರ ಇಲ್ಲ.
ಹಾ ಹಾ ಹಾ,
ಆದರೆ ಈ ಅಳಿಲು ಏನು ಮಾಡಿದೆ ಅಂತ ಬೇಕು.
ನಿಮ್ಗೆ ಯಾರಿಗೂ ಗೊತ್ತೇ ಆಗಲಿಲ್ಲ ಅಲ್ವಾ?
ಆಚೆ ಈಚೆ ಓಡಾಡ್ತಿತ್ತು ಏನೋ.
ನಿಮ್ಮ ನಿಮ್ಮ ಬಲಕ್ಕನುಗುಣವಾಗಿ ನೀವು ಪ್ರಾಮಾಣಿಕವಾದ ಶ್ರಮವನ್ನೇ ತೋರಿದ್ದೀರಿ.
ಹ ಹ
ಹಾಗೆ ನೋಡಿದರೆ ನಿಮ್ಮ ಬಲಕ್ಕೆ ಮೂಲವಾಗಿರುವುದು ಅನೇಕಾನೇಕ ದೇವತೆಗಳ ಅಂಶದಿಂದ ಹುಟ್ಟಿದವರು ಬ್ರಹ್ಮಪುತ್ರರು ತಾವು
ಹ
ಹೌದು.
ಅಲ್ವೋ?
ಹೌದು.
ಸೂರ್ಯಸುತನು ನೀನು.
ಹ
ದೇವಾನುದೇವತೆಗಳಲ್ಲಿ ಅನೇಕರಿಂದ ಉದಿಸಿದವರು ಅಸಂಖ್ಯರಿದ್ದೀರಿ ಈ ಪಕ್ಷದಲ್ಲಿ.
ಹ
ಆ ದೇವತೆಗಳಿಂದ ಪ್ರದತ್ತವಾದ ಶಕ್ತಿಯನ್ನು ಶಕ್ತಿ ಮೀರಿ ನೀವು ವಿನಿಯೋಗಿಸಿದ್ದೀರಿ.
ಹಾ
ಅದರಿಂದಲೇ ಸೇತು ಬಂಧನವನ್ನು ಮಾಡಿದ್ದೀರಿ.
ಹಾ
ಈ ಅಳಿಲಿಗೆ ಆ ಯಾವ ಹಿನ್ನೆಲೆಯೂ ಇಲ್ಲ, ಅದರ ಬಲಕ್ಕೂ ಒಂದು ಪರಿಮಿತಿ ಉಂಟು.
ಹೌದು. ಹಾ ಹಾ ಏನು ಮಾಡಿದೆ?
ಆದರೂ ಅದು ಏನು ಮಾಡಿತ್ತು ಬಲ್ಲಿರ? ಪರದಾರಾಪಹಾರದ ದುಷ್ಕೃತ್ಯವನ್ನು ಮಾಡಿದಂತಹ ರಾವಣನನ್ನು ಖಂಡಿಸುವ ಕೃತ್ಯ ಧರ್ಮದ ಕೃತ್ಯ ಅಂತ ಅದಕ್ಕೆ ಮನವರಿಕೆ ಆಯಿತು.
ಹಾ ಹಾ
ಆ ಧರ್ಮದ ಕೃತ್ಯಕ್ಕೆ ನಾನೇ ಹೇಗೆ ಸಹಯೋಗ ಕೊಡುವುದಕ್ಕೆ ಸಾಧ್ಯ ಅಂತ ಅದರಷ್ಟಕ್ಕೆ ಅದು ಯೋಚಿಸಿತು. ಅದರ ಬುದ್ಧಿಯ ಪರಿಮಿತಿಯಲ್ಲಿ ಅಷ್ಟು ಚಿಕ್ಕದಾದ ತನ್ನ ದೇಹದಲ್ಲಿ ಸೌಷ್ಠವದಲ್ಲಿ ಶಕ್ತಿಯಲ್ಲಿ ಪರಿಮಿತಿಯನ್ನು ಹೊಂದಿದ ಅದು ತನ್ನ ಸಾಧ್ಯತೆಯನ್ನೇ ಅನ್ವೇಷಿಸ್ತಾ ಅನ್ವೇಷಿಸ್ತಾ ಹೋಗಿ ಸಮುದ್ರದ ಜಲಕ್ಕೆ ತನ್ನ ಮೈಯೊಡ್ಡಿತು.
ಹಾ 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 ಹಾ
ಓಹೋ.
ಆ ತೆರೆಗಳು ಅಪ್ಪಳಿಸಿ ಬಂದು ಅದನ್ನು ಒದ್ದೆಯಾಗಿಸಿತು.
ಹಾ
ಹ
ಆ ಬಳಿಕ ಒಣಗಿದ ಈ ಮರಳಲಾಶಿಯ ಮೇಲೆ ತನ್ನನ್ನೇ ತಾನು ಹೊರಳಿಸಿಕೊಂಡಿತು.
ಹ ಓಹೋ.
ಹೊರಳಿಸಿ ಅಂಟಿದಂತಹ ಮರಳನ್ನು ಹೊತ್ತುಕೊಂಡು ಸರಸರನೆ ಸರಸರನೆ ಹೋಗಿ ಅದೋ ನಳನಿಂದ ರಚಿತವಾದಂತಹ ಸೇತುವಿನ ಸಂದುಗೊಂದುಗಳಲ್ಲಿ ಹೋಗಿ ತನ್ನ ಮೈಯನ್ನು ಕೊಡವಿತು.
ಹಾಗೆ ಆ ಮರಳೆಲ್ಲ ಹೋಗಿ ಅಲ್ಲಿ ನಿಂತು ಅದು ಸುಭದ್ರವಾಗಿ ಸರ್ವತೋಭದ್ರವಾಗುವಂತೆ ಶಕ್ತಿ ಮೀರಿ ಯತ್ನಿಸಿತು.
ಹ
ನಿಜವಾಗಿ ಹೇಳಬೇಕು ಅಂತಾದರೆ ನಿರ್ಮಮತೆಯಿಂದ, ನಿಸ್ವಾರ್ಥದಿಂದ, ಅಮೋಘವಾಗಿ ತನ್ನಲ್ಲಿದ್ದ ಶಕ್ತಿ ಸಾಮರ್ಥ್ಯದ ಪರಿಮಿತಿ ಅರಿತು ಅದು ಮಾಡಿದ ಸೇವೆ ಇನ್ನೊಬ್ಬರಿಂದ ಸಾಧ್ಯ ಇಲ್ಲದು.
ಹ ಹ ಹ
ಅದಕ್ಕೆ ಏನು ಕೊಡುವುದಕ್ಕೆ ಸಾಧ್ಯ? ಪಾಪ ಶಕ್ತಿ ಮೀರಿ ಶ್ರಮಿಸಿದೆ.
ದೇವರೇ, ಮೂರು ಬರೆಗಳಾಯ್ತು ಬೆನ್ನಲ್ಲಿ.
ಓ, ಎಲ್ಲರೂ ಮಾಡಬೇಕಾದ ಕೃತ್ಯದಲ್ಲಿ
ಭಕ್ತರಾದವರು ದೇವರಿಗೆ ಸರ್ವವಾಗಿ ಸಮರ್ಪಿಸಬೇಕಂತೆ, ಅಹಂಕಾರ ಇರಬಾರದಂತೆ.
ಹ್ಮ್ ಹ್ಮ್
ಈ ಅಹಂಕಾರ ಈ ಅಳಿಲಿನಲ್ಲಿ ಇರಲಿಲ್ಲ.
ಅಹಂಕಾರ ಇರಲಿಲ್ಲ ಮಾತ್ರ ಅಲ್ಲ, ತ್ರಿಕರಣಪೂರ್ವಕವಾಗಿ ಸಂದಾಯವಾದಂತಹ ಸೇವೆ.
ಹ
ಯೋಚನೆ ಮಾಡಿದರೆ ಅದಕ್ಕದು ಮಾಡಲೇಬೇಕಾದ ಅನಿವಾರ್ಯತೆ ಏನೂ ಇಲ್ಲ.
ನಾವು ಮಾಡುವಾಗ ರಾಮನಿಗಾಗಿ ಎನ್ನುವಂತಹ ಒಂದು ಅಹಂಭಾವ ಇತ್ತು ನಮಗೆ.
ಮಾತ್ರ ಅಲ್ಲ, ವಾಲಿ ನಿಗ್ರಹವನ್ನು ಮಾಡಿ ಕಿಷ್ಕಿಂಧಾಧಿಪತ್ಯವನ್ನು ನಿನಗೆ ಕೊಟ್ಟದ್ದಕ್ಕೆ ಪ್ರತಿಯಾಗಿ ನಿನ್ನ ಮಾತಿನಂತೆಯೇ ನೀ ನಡೆದುಕೊಂಡೆ, ನಿನ್ನ ಬಲವನ್ನು ಅದಕ್ಕಾಗಿ ವಿನಿಯೋಗಿಸಿದೆ.
ಹ ಹ ಹೌದು.
ಒಂದು ಬದ್ಧತೆ ಉಂಟು.
ಹ ಹ ಹ ಹ
ಬದ್ಧತೆ ಇಲ್ಲದೆ ನಿರ್ಮಮತೆಯಿಂದ ನಿರ್ಮೋಹತ್ವದಿಂದ ಅದು ಮಾಡಿದೆ. ಎಷ್ಟಿಲ್ಲ ಅಂದರು ಜೀವರಾದವರಿಗೆ ಒಳ್ಳೆಯ ಕೆಲಸ ಮಾಡಿದರೆ ಒಂದು ಕೀರ್ತಿಯ ಕಾಮನೆಯಾದರೂ ಇರ್ತದೆ. ತಿಳಿದವರು ಹೇಳಿದ್ದದಕ್ಕೆ ಅನ್ನದ ಆತುರಕ್ಕಿಂತ ಚಿನ್ನದ ಆತುರ ಹೆಚ್ಚಂತೆ, ಚಿನ್ನದ ಆತುರಕ್ಕಿಂತ ಮನ್ನಣೆಯ ದಾಹ ಹೆಚ್ಚಂತೆ. ನಾವು ಮಾಡಿದ ಕರ್ಮಕ್ಕೆ ಒಂದು ಮನ್ನಣೆ, ಒಂದು ಮನ್ನಣೆಯ ಮಾತು
ಹ
ಮಾತು
ಅದಾದರೂ ಸಿಗಬೇಕು ಅಂತ ನೀವು ಹಂಬಲಿಸಿದಿರಿ.
ಹ
ಅದು ಮಾಡಿದ್ದು ಯಾರೂ ಗುರುತಿಸುವುದಕ್ಕೆ ಯೋಗ್ಯವಾದದ್ದಲ್ಲವಾದರೂ ಕೂಡ, ಯಾರು ಚಿಂತಿಸದಿದ್ರೂ ಚಿಂತಿಲ್ಲ, ಯಾರು ಗುರುತಿಸದಿದ್ರೂ ಪರವಾಗಿಲ್ಲ, ನನ್ನ ಕೈಲಾದದ್ದನ್ನು ನಾ ಮಾಡ್ತೇನೆ ಅಂತ ಅದು ಮಾಡಿದ ಸೇವೆ ಉಂಟು ನೋಡು.
ಹ ಹ ಹ
ಆ ಅಳಿಲ ಸೇವೆ ಭವಿಷ್ಯದಲ್ಲಿ ಸೇವೆ ಎಂಬ ಮೌಲ್ಯಕ್ಕೆ ದೃಷ್ಟಾಂತಪ್ರಾಯವಾಗಿ ಉಳಿಯಲಿ.
ಹ ಹ
ಅದರ ಬೆನ್ನನ್ನು ನಾ ತಡವರಿಸಿದಾಗ ಅಲ್ಲಿ ಮೂಡಿದಂತಹ ಮೂರು ರೇಖೆಗಳುಂಟಲ್ಲ, ಅದು ಸೇವೆಗೆ ದೃಷ್ಟಾಂತ ಸ್ವರೂಪವಾಗಿ ಲೋಕಕ್ಕೆ ಗೋಚರವಾಗಲಿ.
ಹ ಹ ಓಹೋ.
ಸೇವೆ ಅಂತ ಮಾಡಿದರೆ ಪ್ರತಿಫಲಾಪೇಕ್ಷೆ, ಅದು ಮನ್ನಣೆ ಇರಲಿ ಹೊಗಳಿಕೆ ಇರಲಿ, ಅದನ್ನು ಬಿಟ್ಟು ಮಾಡಿದರೆ ಮಾತ್ರ ಸೇವೆ.
ಹ ಹ
ಪ್ರತಿಫಲ ನಾಳೆ ಸಿಗ್ತದೆ ಎಂಬ ನಿರೀಕ್ಷೆಯಲ್ಲಿ ಮಾಡಿದ್ದು ಸೇವೆಯಾಗುವುದಿಲ್ಲ.
ದೇವ್ರೆ, ಒಂದು ಪೆಟ್ಟು ಕೊಟ್ರ ಅಂತ.
ಓ ಇಲ್ಲ, ಅದನ್ನು ಮೈ ಮುಟ್ಟಿ ತಡವರಿಸಿದ್ದಷ್ಟೇ.
ಹ
ನೀವು ಮಾಡಿದ್ದ ಅನುಚಿತ ಅಂತ ಆಡಿದ್ದಲ್ಲ.
ಹ ಹ
ಹಾಗೆ ಅಂತ ಅದರ ಅಂತರಂಗದಲ್ಲಿರಬಹುದಾದ ಶ್ರೇಷ್ಠ ಗುಣ ಸರ್ವರಲ್ಲೂ ನೆಲೆಗೊಳ್ಳಬೇಕು ಎಂಬುದಕ್ಕಾಗಿ ಅದನ್ನು ಗುರುತಿಸಿ ಮನ್ನಿಸಿದ್ದು.
ಹ ಹ
ಆಗಲಪ್ಪ, ಹೀಗೆ ಸತ್ಕಾರ್ಯದಲ್ಲಿ ಸಾಧ್ಯವಾದಷ್ಟು ಸಹಾಯವನ್ನು ಸದಾ ಮಾಡ್ತಾ ಕೀರ್ತಿಯನ್ನು ಗಳಿಸು. ನಿನ್ನ ಮಾರ್ಗದಲ್ಲೇ ಮುನ್ನಡೆಯಪ್ಪ, ನಿನ್ನ ಮಾರ್ಗದಲ್ಲೇ ಮುನ್ನಡೆ.
ಇನ್ನ ಮೂರು ರೇಖೆ ಈ ಜಾತಿಗೆ ಇರ್ತಾರಲ್ಲ,
ಆ ಜಾತಿಯಲ್ಲಿ ಉಳೀಲಿ. ಯಾಕೆ ಅಂದ್ರೆ ಸೇವೆಯನ್ನು ಹೀಗೂ ಮಾಡುವುದಕ್ಕಾಗುತ್ತದೆ ಅಂತ ಲೋಕಕ್ಕೆ ದೃಷ್ಟಾಂತ ನಿತ್ಯ ನಿರಂತರವಾಗಿ ಪರಂಪರೆಯಿಂದ ಒದಗಿ ಬರ್ತಾ ಇರಲಿ. ಅದನ್ನು ಸ್ಮರಿಸಿಕೊಳ್ತಾ ನಮ್ಮಿಂದ ಶಕ್ತಿ ಮೀರಿ ಶ್ರಮಿಸುವುದಕ್ಕಿದ್ದಂತಹ ಉದ್ಯೋಗ ಮುಂದೆ ಕಾಯ್ತಾ ಉಂಟು. ನಾವೀಗ ಸೇತುವನ್ನು ಉತ್ತರಿಸಬೇಕು, ಅಲ್ಲಿಗೆ ಹೋಗಬೇಕು.
ಹೌದು
ಹೋಗಬೇಕು ಅಂತಾದರೆ ಅದು ಅಲ್ಲಿ ಅತ್ತ ಕಡೆಯಿಂದ ಅಂಗದ ಆಗಲೇ ಸೂಚಿಸಿದ, ಇತ್ತ ಕಡೆಯಿಂದ ಹನುಮಂತನು ಹೇಳುತ್ತಾ ಇದ್ದಾನೆ.
ಹೌದು. ಹನುಮಂತನು ದೇವರೇ, ಕೆಲವಾರು ನಮ್ಮೆಲ್ಲ ಕಪಿಗಳಿಗೆ ಈ ಸೇತುವೆಯನ್ನು ಒಮ್ಮೆ ನೋಡಿಕೊಂಡು ಬರಬೇಕು ಎನ್ನುವ ಹಾಗೆ ಆಸೆ ಉಂಟಂತೆ.
ಹಾಕು, ನೀವೇ ರಚಿಸಿದ್ದು ಹಾಗೆ ಅಂತ ನೀವು ನೋಡುವುದ್ರಲ್ಲಿ ನನ್ನ ಅಂತರಾಯ ಏನೂ ಇಲ್ಲ. ಆದ್ರೆ ನಾವು ಅವರ ಹೆಗಲೇರಿ ಹೋಗಬೇಕು ಅಂತ ಅವರ ಅಪೇಕ್ಷೆ.
ಹೌದು.
ಅವರ ಅಪೇಕ್ಷೆಯನ್ನು ಮಾನಿಸಿದ್ದೇವೆ. ರಾಮ ಲಕ್ಷ್ಮಣರಾದ ನಾವು, ನಾನು ಹನುಮನ ಹೆಗಲನ್ನು, ಇವನ ಅಂಗದನ ಹೆಗಲನ್ನು ಏರಿರುತ್ತ ನೀವು ಬದಿಯಲ್ಲಾದರೂ ಸಂಚರಿಸಿ, ಮುಳುಗೇಳುತ್ತಲಾದರೂ ಬನ್ನಿ, ಅಥವಾ ಮಧ್ಯಭಾಗದಲ್ಲಾದರೂ ಹೋಗಲಿ, ಸರ್ವತೋಭದ್ರವಾಗಿ ಬರಬಹುದಾದ ಅಪಾಯದ ನಿರೀಕ್ಷೆಯನ್ನು ಇರಿಸಿಕೊಂಡು ಶತಯೋಜನ ವಿಸ್ತೀರ್ಣವಾದಂತಹ ಈ ಸೇತುವನ್ನು ಉತ್ತರಿಸುವ ಕಾರ್ಯ ನಡೆಯಬೇಕು, ಲಂಕೆಯನ್ನು ಸೇರಬೇಕು.
ಸರಿ.
ಸೇತುವಿನಲ್ಲಿದ್ದ ಯಾನಕ್ಕೆ ಇದೇ ಶುಭ ಮುಹೂರ್ತ. ನಾನೇ ಬಲಗಾಲೆತ್ತಿ ಮುಂದಿರಿಸ್ತೇನೆ.
ಸರಿ.
ನೀವೇ ಹೇಳಿದ್ರು.
ಕಪಿಕಟ್ ಅಲ್ವೋ? ಆದ್ದರಿಂದಲೇ ಕಪಿಕಟಕ ನಿರಾತಂಕವಾಗಿ ಲಂಕಾಭಿಯೋಗದತ್ತ ಸಾಗಿ ಹೋಗಲಿ, ಸಾಗಿ ಹೋಗಲಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.